ಹಿಂದಿನ ಸಾಲಿನ ಹುಡುಗರು ನಾವು ಆ ಕವನ ಸಾಲನ್ನ ನೆನೆಸುವುದು ನಾನು ಎಷ್ಟು ಸಿನಿಮಾ ಕುಡ್ತಾದಂತಹ ಒಳಿತನ್ನು ಹೇಳಿದ್ರು ಅಂತಿಮವಾಗಿ ನಿರ್ದೇಶಕರು ಅದನ್ನ ಮುನ್ನಡೆಸ್ತಿರಂತಹ ಈ ಎಲ್ಲ ತಂಡ ಇದೆಯಲ್ಲ ಅದನ್ನ ಒಪ್ಕೊಳ್ಳಲ್ಲ ಕೇವಲ ರಂಜನೆಗಾಗಿ ಕೇವಲ ವಿನೋದಕ್ಕಾಗಿ ಅಂತ ಅವ್ರು ಎಷ್ಟೇ ಹೇಳಿದ್ರು ನನಗೆ ಅಭಿವ್ಯಕ್ತಿ ಸಂವಹನಕ್ಕಾಗಿನ ಪ್ರಬಲ ವೇದಿಕೆ ಈ ಚಿತ್ರೋದ್ಯಮ ಚಿತ್ರದ ಮಾಧ್ಯಮ ಇದನ್ನ ಮಾಧ್ಯಮವಾಗಿ ಹರಿಹರಿಯದ ಆ ವೈ ವಯೋಮಾನದಲ್ಲಿರಬಹುದಂತಹ ಅನೇಕ ಅತಹತಃ ತಲಾಟ ತಲ್ಲಣ ತವಕ ಎಲ್ಲವನ್ನ ಯಾವ ರೀತಿ ತೊಂದರೆ ಆಗಬಹುದು ಮುಂದೆ ಅವ್ರ ಪೋಷಕರಿಗೆ ಅವರೂವರೆಗೆ ವಹಿಸೋದಂತಹ ಪಾತ್ರವೇನು ಅಥವಾ ಅವರು ಶಿಕ್ಷಣ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇರಬೇಕಾದಂತಹ ಲೋಪದೋಷಗಳೇನೋ ಇವೆಲ್ಲವನ್ನ ಪ್ರಕರಣಗಳು ಅನೇಕ ಪ್ರಹಾಸಗಳೊಟ್ಟಿಗೆ ಅದನ್ನ ಸಾಧ್ಯಂತ ಅತ್ಯಂತ ವೈವಾಂಸಕ್ಕೆ ಹೊರಟಿದ್ದಾರೆ ಜೋಶಿಜಿ ಇದರ ಛಾಯಾಗ್ರಾಹಕರಾಗಿದ್ದು ಅದ್ಭುತವಾದಂತಹ ಸರಿ ಹಿಡಿಯುವ ಕೆಲಸವನ್ನು ಮಾಡಿದ್ದಾರೆ ಇನ್ನು ನಾವು ಸಹಪಾಠಿಗಳು ನಿರ್ದೇಶಕರು ರಾಜಶೇಖರ್ ನಮ್ಮ ಸಹಪಾಠಿ ಹಾಗಾಗಿ ಈ ಚಿತ್ರವನ್ನು ಕೇವಲ ಮತ್ತೆ ಕೇವಲ ನನ್ನ ಈ ಸ್ನೇಹಿತರಿಗಾಗಿ ಮಾಡಿದ್ದೇನೆ ಎಂದಿನಂತೆ ಇನ್ನಿಕ್ಕವರೆಲ್ಲರೂ ಎಲ್ಲ ತಾರುಣ್ಯದಲ್ಲಿರುವಂತಹ ಅವರಲ್ಲಿ ಪುಟ್ಟಿದ್ದಿರುವಂತಹ ಉತ್ಸಾಹದಿಂದ ಈ ಚಿತ್ರವನ್ನು ತಮ್ಮ ಹೆಗಲ ಮೇಲೆ ಹೊತ್ತು ಕಳೆದ ಕನಿಷ್ಠ ಎರಡು ಮೂರು ವರ್ಷಗಳಿಂದ ಇವರು ಓಡಾಡ್ತಿದ್ದಾರೆ ಮನೆ ಹೋಗಿದಿರೋ ಮನೆಗೆಲ್ಲ ಇವರು ಹೀಗೆ ಅವರನ್ನು ಲೇವಣಿ ಮಾಡೋದಕ್ಕೂ ಒಂದು ಕಾರಣವಿದೆ ಅಂದ್ರೆ ಇದು ಸುಲಭವಾಗಿ ತಯಾರಾದಂತಹ ಯಾರೋ ಒಬ್ಬ ಪಡ್ಕೊಂಡಂತಹ ಒಂದು ಕಥೆ ಬಂದು ಕೋಣೆಯಲ್ಲಿ ಕೂತು ಬರ್ಕೊಂಡಂತಹ ಕೆಲವು ಸಾಲಗಳು ಕೆಲವು ಪ್ರಹಸನಗಳು ಪ್ರಸಂಗಗಳು ಅದಾಗಿರ್ಲಿಲ್ಲ ಅಂದ್ರೆ ಇದು ಜೀವನ್ಮುಖಿಯಾಗಿ ಜೀವನಕ್ಕೆ ಮತ್ತು ಬದುಕಿನಲ್ಲಿ ಸಂವಾದಿಯಾಗಿ ಸಿಗೋದಂತಹ ಅನೇಕ ಸಂಗತಿಗಳನ್ನೇ ಚಿತ್ರವಾಗಿಸಿದ್ದಾರೆ ಆಶ್ಚರ್ಯವೇನಾಗುತ್ತೆ ಅಂತಂದ್ರೆ ಹಾಗೊಂದು ಎಳೆಯನ್ನು ಇಟ್ಕೊಂಡು ವಿಸ್ತರಿಸ ಹೋಗುವಂತ ಕಥೆಯನ್ನ ಈ ತಂಡ ಮಾಡಿಯೇ ಇಲ್ಲ ನಿರ್ದೇಶಕರು ತಮ್ಮ ಬದುಕಾದ್ಯಂತ ಅಥವಾ ತಮ್ಮ ನೆಲುಗಿಗೆ ಸಿಕ್ಕಂತಹ ಅನೇಕ ಸಂಗತಿಗಳನ್ನ ಕಥೆಯ ಎಳೆಯಾಗಿ ಇಟ್ಟುಕೊಂಡು ಅದನ್ನು ವಿಸ್ತರಿಸುವ ಪ್ರಯತ್ನ ಮಾಡಿಲ್ಲ ಪ್ರಹಸನಗಳು ಮತ್ತೆ ಪ್ರಸಂಗಗಳೇನಿವೆ ಅವರು ತುಂಬಾ ನೈಜ ಆ ಎಲ್ಲ ನೈಜ್ಗಳಲ್ಲಿ ಹಲವು ಪ್ರಥಮಗಳೇನು ಏನು ಅಂತ ಹೇಳಿದ್ರೆ ಈ ಎಲ್ಲರೂ ತುಂಬಾ ಶಾಸ್ತ್ರೋಕ್ತವಾಗಿ ತರಬೇತಾದಂಥವರು ಹೊಸ ನೀರು ಹರಿಬೇಕು ರಂಗಕ್ಕೆ ಅಂತ ಮಾತಿದೆಯಲ್ಲ ಆ ರೀತಿಯಲ್ಲಿ ಈ ಎಲ್ಲ ಎಳೆಯರು ಶಾಸ್ತ್ರೋಕ್ತವಾಗಿ ಅಭಿನಯದ ಮಟ್ಟಗಳನ್ನ ಕಲಿತವರು ಹಾಗೆಲ್ಲ ಕೆಲವು ತಿಂಗಳು ಕೆಲವು ವರ್ಷ ಅದನ್ನ ತಪದ ಹಾಗೆ ಆಚರಿಸಿದ್ದಾರೆ ಆ ತರದ ಆಚರಿಸಿದಂತಹ ತಪದ ಫಲಶ್ರುತಿಯಾಗಿ ನಮ್ಗೆ ಹಿಂದಿನ ಸಾಲಿನ ಹುಡುಗ ಈ ಈ ಕುರ್ಚಿಗಳು ಕಾಣ್ತಾ ಇವೆ ಹಿಂದೆ ಸರಿಬೇಕು ಹಿಂದಿನ ಕುರ್ಚಿಗೆ ಮೀಸಲಾಗಬೇಕು ಅಂತೇನಿಲ್ಲ ಅದು ಮುನ್ನೆಲೆಗೆ ಬರಬಹುದಂತ ಅನೇಕ ಸಂದೇಶವನ್ನು ಸಾರತ್ತೆ ಅಂತ ನಾನು ವೈಯಕ್ತಿಕವಾಗಿ ನಂಬಿದ್ದೇನೆ ಮಿಕ್ಕಂತೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವರವ್ರ ಅನುಭವಗಳನ್ನು ಹೇಳ್ತಾ ಹೋಗ್ಬೋದು ಇದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ವೈನಿ ನಮ್ಮ ಅಹ್ ಗೆಳೆಯರ ಶ್ರೀಮತಿ ಅವರು ನಿರ್ಮಾತೃವಾಗಿದ್ದಾರೆ ಅವರು ಹರಸಿ ಕಳಿಸಿದ್ದಾರೆ ಹಾರೀಸಿ ಕಳಿಸಿದ್ದಾರೆ ಎಲ್ಲ ಅನುಕೂಲವಾಗಲಿ ಅಂತ ಇದು ಐದನೇ ಚಿತ್ರ ನಮ್ಮ ಈ ನಿರ್ದೇಶಕರ ಐದನೇ ಚಿತ್ರ ಈ ತ್ರಿಕೋಣ ಆಗಿತ್ತು ಅದಕ್ಕೂ ಮುಂಚೆ ಬೆರೋಲ್ ಅಂತನೋ ಅಥವಾ ಬರ್ಫಿ ಮತ್ತೆ ಅಮೃತ ವಾಹಿನಿ ಅಮೃತ ವಾಣಿ ಈ ಎಲ್ಲ ಚಿತ್ರಗಳ ಅಧ್ವರ್ಯರಾಗಿ ನಿರ್ದೇಶಕರಾಗಿ ನಮ್ಮ ನಿರ್ದೇಶಕರು ನಮ್ಗೆ ಕಾಣಿಸ್ತಾರೆ ಜೋಶಿ ಅವ್ರ ಬಗ್ಗೆ ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ ಯಾಕಂತಂದ್ರೆ ಅವರು ಮಾಡಿದಂತಹ ಅವ್ರ ಕೈಚಳಕ ಇದೆಯಲ್ಲ ಅದು ತುಂಬಾ ಜನರು ಮೆಚ್ಚಿಕೊಂಡಂಥದ್ದು ಹಾಗಾಗಿ ಈ ಎಲ್ಲ ದಂಡು ಎಳೆಯರ ದಂಡಿಟ್ಕೊಂಡು ಮಾಡದಂತಹ ಈ ಚಿತ್ರ ಇದೆಯಲ್ಲ ಇದಕ್ಕೆ ಹಲವು ವಿಶೇಷಗಳಿವೆ ಅನ್ನೋದು ಮಾತ್ರ ಬಹಳ ಸ್ಪಷ್ಟವಾಗಿ ಧೈರ್ಯವಾಗಿ ಅಂತದ್ದು ಎಲ್ಲರೂ ಹೇಳ್ತಾರೆ ನಮ್ಮ ಚಿತ್ರ ತುಂಬಾ ಅತ್ಯುತ್ತಮ ನಾವೆಲ್ಲ ಯಾವಾಗಲೂ ಬಾಣದ ಚಿತ್ರಗಳನ್ನೆಲ್ಲ ತ ಎಲ್ಲರೂ ಬಂದು ನೋಡಬೇಕು ಅಂತ ಯಾಕೆ ನೋಡಬೇಕು ಅಂತ ಹೇಳಿದ್ರೆ ನೇರವಾಗಿ ನೈಜ ಪ್ರಹಸನಗಳನ್ನೇ ಆಧಾರ ಬಿಟ್ಕೊಂಡು ಮಾಡೋದ್ರಿಂದ ಅವರಿಗೆ ಆ ಒಂದು ಗುರುತು ಹಚ್ಕೊಡೋದಕ್ಕೆ ತಮ್ಮ ತಾವು ಆ ಪ್ರಸಂಗಗಳೊಟ್ಟಿಗೆ ಆ ಹರಿಯದವರಾಗ್ಲಿ ಅಥವಾ ಹರಿಯ ದಾಟದಂತವರಾಗ್ಲಿ ಅವರೆಲ್ಲರಿಗೂ ನಿಜವಾದ ಅರ್ಥದಲ್ಲಿ ಅದು ಮುಟ್ಟುತ್ತೆ ಮನ ತಟ್ಟುತ್ತೆ ಅನ್ನೋದು ಈ ಕಥಾನಕದ ಈ ಪ್ರಹಸನದ ನಿಜ ಉದ್ದೇಶ ಅದು ಸಾಫಲ್ಯವಾಗಿದೆ ಅಂತ ಚಿತ್ರ ನೋಡಿದವರು ನಮ್ಮ ಇನ್ನೊನ್ನೆ ಅಷ್ಟೇ ನೋಡ್ಕೊಂಡು ಬಂದ್ರೆಲ್ಲ ಅದರ ಆದಂತದೆಲ್ಲು ಅದು ಸಹ ತುಂಬ ಸುಂದರವಾಗಿ ಕಾಣಿಸಿದ್ದಾರೆ ಮುಖಗಳು ಅಥವಾ ಪ್ರಹಸನಗಳು ಈ ನಿರ್ದೇಶಕರು ಪ್ರಹ್ ಪ್ರಕರಣ ಪ್ರಹಾಸನಗಳನ್ನ ಚೆಂದವಾಗಿಸಿದ್ರೆ ಮುಖಗಳು ಮತ್ತೆ ಆ ಎಲ್ಲ ಹಿನ್ನೆಲೆಯನ್ನು ತುಂಬ ಚಂದವಾಗಿಸಿದಂತಹ ಸಾಹಸ ನಮ್ಮ ಜೋಶಿಯವರದು ಒಬ್ಬೊಬ್ಬರೇ ಒಂದೊಂದು ಒಂದು ಶಿಷ್ಟು ಅವರವರು ಮಾತುಗಳನ್ನ ಕೇಳಬಿಡೋಣ ಅವನ್ ಮತ್ತೆ ಏನಾದ್ರು ತಮಗೆ ಏನಾದ್ರು ಪ್ರಶ್ನೆ ಇತ್ತು ಅಥವಾ ಅದೆಲ್ಲ ಏನಾದರೂ ಕೂತೂ ಇತ್ತು ಅದನ್ನ ಪರಸ್ಪರ ಮಾತನ್ನು ಹೇಳ್ತಾ ನನ್ನನ್ನು ಇದಕ್ಕಾಗಿ ಆಯ್ಕೆ ಮಾಡಿಕೊಂಡು ಸುಮಾರು ಒಂದು ಎಂಟು ತಿಂಗಳು ಎಂಟು ತಿಂಗಳು ಸತತವಾಗಿ ಇವರೆಲ್ಲರನ್ನು ಒಂದು ಸುಮಾರು ಎಂಟುನೂರು ಮಂದಿ ನಾವು ಅವರನ್ನ ಅವ್ರಲ್ಲಿರುವ ಪ್ರತಿಭೆಯನ್ನ ನೇರ್ಪುಗೊಳಿಸೋಕೆ ನಾವು ಹಾಕದಂತ ಸಮಯ ಒಂದ್ ಎಂಟುನೂರು ಮಂದಿ ಹುಡುಕಿ ಹುಡುಕಿ ಕೊನೆಗೊಂದು ಮೂವತ್ ಮಂದಿಯನ್ನ ಅಂತಿಮವಾಗಿ ಆಯ್ಕೆ ಮಾಡಿಕೊಂಡು ಆ ಮೂವತ್ ಮಂದಿಯೊಟ್ಟಿಗೆ ಒಂದಷ್ಟು ಕೆಲಸವನ್ನು ಮಾಡ್ತಾ ಮಾಡ್ತಾ ನಿಜವಾಗಿಯೂ ಅಭಿನಯ ಅಂದ್ರೆ ಏನು ಯಾಕೆ ಅಭಿನಯ ಮಾಡಬೇಕು ನಾವು ಅಭಿವ್ಯಕ್ತಿ ಸಂವಹನ ಅಂದ್ರೆ ಏನು ಅಭಿವ್ಯಕ್ತಿ ಅಂದ್ರೆ ಏನು ವ್ಯಕ್ತಿ ಯಾವ ಅಭಿವ್ಯಕ್ತಿಯನ್ನು ಮಾಡೋ ಸಾಧ್ಯವಾಗುತ್ತೆ ಇಂಥ ಅನೇಕ ಪ್ರಶ್ನೆಗಳ ಮೂಲಭೂತ ಪ್ರಶ್ನೆಗಳಿಗೆ ಇಟ್ಕೊಂಡು ಎಲ್ಲರೂ ತರಬೇತಾಗಿರುವಂಥದ್ದೇ ವಿಶೇಷ ಕೆಲವರು ಮಧ್ಯದಲ್ಲಿ ಬಂದು ಸೇರ್ಕೊಂಡಿರುವಂತದ್ದು ಆದ್ರೆ ಆರಂಭದಿಂದಲೂ ಇರುವಂತಹ ಈ ಎಲ್ಲ ದಾಂಡಿಗರೇನಿದ್ದಾರಲ್ಲ ಘಟಾನುಘಟಿಗಳು ಇವರು ನೋಡಿ ಪಟಿಂಗರು ಮುಖದಿಂದಲೇ ಎಷ್ಟೋ ಪಟಿಂಗರು ಕಾಣಿಸ್ತಾರೆ ಅವರು ಈ ಎಲ್ಲ ಪಟಿಂಗತನ ಅವರಿಗೆ ತಾವು ತರಬೇತಾಗಿದ್ದಲೇ ಬಂತು ಅನ್ನೋದು ವಿಶೇಷ ಇದರಲ್ಲಿ ನಾವು ಒಬ್ಬರೇ ಮಾತಾಡ್ತಾ ಹೋಗೋಣತೆ ನೀನು ಸ್ವಲ್ಪ ಏನೋ ಹೇಳಬಲ್ಲ